ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಭೂತಿಯೇ ಕುಲದೈವ, ವಿಭೂತಿಯೇ ಮನದೈವ, ವಿಭೂತಿಯೇ ಸರ್ವಕಾರಣ, ವಿಭೂತಿಯೇ ಸರ್ವಸಿದ್ಧಿ, ವಿಭೂತಿಯೇ ಎನಗೆ ಕೂಡಲ ಚನ್ನ ಸಂಗಮ ದೇವ, ಶ್ರೀ ಮಹಾಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಪುರಾತರ ಚರಣಕ್ಕೆ ಎಲ್ಲ ಪುರಾತರ ಚರಣಕ್ಕೆ ಇಲ್ಲಿದ್ದೆ ಶರಣೆಂದಡೆ ಸಾಲದೆ ಸಾಲದೆ ಸಾಲದೆ. ಬಸವ ಬಸವಪ್ಪ ಬಸವ ಬಸವಪ್ಪ ಬಸವಯ್ಯ ಬಸವಯ್ಯ ಶರಣಂದಡ ಸಾಲದೆ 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 ಸಾಲದೆ. ಎಲ್ಲ ಪುರಾತರ ಚರಣಕ್ಕೆ, ಎಲ್ಲ ಪುರಾತರ ಚರಣಕ್ಕೆ ಇಲ್ಲಿದ್ದೆ ಶರಣೆಂದಡೆ ಸಾಲದೆ ಸಾಲದೆ ಸಾಲದೆ. ಬಸವ ಬಸವಪ್ಪ ಬಸವ ಬಸವಪ್ಪ ಬಸವಯ್ಯ ಬಸವಯ್ಯ ಶರಣೆಂದಡೆ ಸಾಲದೆ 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 ಸಾಲದೆ. ಎಲ್ಲ ಪುರಾತರ ಚರಣಕ್ಕೆ.
ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗುತ್ತಿಪ್ಪ. ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗುತ್ತಿಪ್ಪ ಮಹಾಮಹಿಮ.
ಹೂವ ಸುರ್ಯಾಡೋಣ ಕಾವೇರಿ ವಾಜಂತ್ರಿ ಮೇಲೆ ಹೂವ ಸುರ್ಯಾಡೋಣ, ಶುಭ ಕೋರುತ ನಾವು ಹೂವ ಸುರ್ಯಾಡೋಣ. ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದೈಹಿಕ ಬಾಳು ಸುಖಮಯವಾಗಲೆಂದು ಹೂವ ಸುರ್ಯಾಡೋಣ. ಕಾವೇರಿ ವಾಜಂತ್ರಿ ಹೂವ ಸುರ್ಯಾಡೋಣ. ಗುರುಲಿಂಗ ಜಂಗಮರ ಕಾರುಣ್ಯ ವೀರಲೆಂದು ಶರಣ ಬಂಧುಗಳೆಲ್ಲ ಒಂದಾಗಿ ವಂದಿಸಿ ಹೂವ ಸೂರ್ಯಾಡೋಣ. ಕಾವೇರಿ ವಾಜಂತ್ರಿ ಮೇಲೆ ಹೂವ ಸೂರ್ಯಾಡೋಣ. ಆಯುಷ್ಯ ಆರೋಗ್ಯ ಐಶ್ವರ್ಯ ಸಂತೋಷ ಸಮೃದ್ಧಿ ಸಂತೃಪ್ತಿ ಹರಿದುತ ಬರಲೆಂದು ಹೂವ ಸೂರ್ಯಾಡೋಣ. ಕಾವೇರಿ ವಾಜಂತ್ರಿ ಮೇಲೆ ಹೂವ ಸೂರ್ಯಾಡೋಣ. ಸತ್ಕೀರ್ತಿ ಸಂಪದ ನಮದಂದು ಸಚಿದಾನಂದ ಕರುಣೆಯ ಕೋರಿ ಹೂವ ಸೂರ್ಯಾಡೋಣ. ಕಾವೇರಿ ವಾಜಂತ್ರಿ ಮೇಲೆ ಹೂವ ಸೂರ್ಯಾಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬೆಳಗಿರಿ ಬೆಳಗಿರಿ ಆಳಗಿರಿ ಶುಭವನು ಕೋರುತ್ತ ಕಾವೇರಿ ಭಜಂತ್ರಿಗೆ ಲಿಂಗದೇವನ ಕರುಣೆ ಕಾಪಾಡಲೆಂದು ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು ಆಯುಷ್ಯ ಆರೋಗ್ಯ ನಿಮಗಿರಲಿ ಎಂದು ಸಂಪತ್ತು ಸಂತೋಷ ನಿಮದಾಗಲೆಂದು ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ ಶುಭವನು ಕೋರುತ್ತ ಕಾವೇರಿ ವಾಜಂತ್ರಿಗೆ ನವ ಜನ್ಮದ ಮಹತಿಯ ಅರಿತು, ಮರೆವನು ತೊಡೆದು ದೇವಗೆ ಬಾಗಿ, ಸಾರ್ಥಕ ಜೀವನ ಬಹುಂದಿ ಮರ್ತ್ಯ ಲೋಕದಲ್ಲಿ ಸಲ್ಲುತ್ತ ಬಾಳಿರೆಂದು. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಶುಭವನ್ನು ಕೋರುತ್ತ ಕಾವೇರಿ ವಾಜಂತ್ರಿಗೆ ಹೆತ್ತವರ ಪಾಲಿಗೆ ಮುತ್ತಾಗಿ ಬಂದು ಸುತ್ತಣ ಜನರಿಗೆ ಆಸರೆಯಾಗಿ ನಿಂದು ಶರಣರ ಪಥದಲ್ಲಿ ಮುಂದಡಿ ಇಡುತ್ತ ಸಚ್ಚಿದಾನಂದನ ಒಲುಮೆಯ ಕೋರುತ್ತ ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಶುಭವನ್ನು ಕೋರುತ್ತ ಕಾವೇರಿ ವಾಜಂತ್ರಿಗೆ, ಕಾವೇರಿ ವಾಜಂತ್ರಿಗೆ, ಕಾವೇರಿ ವಾಜಂತ್ರಿಗೆ. ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಂತೃಪ್ತಿ, ಸಮೃದ್ಧಿ ನಿಮ್ಮದಾಗ್ಲಿ. ಬಸವ ಕನ್ನಡ ನೆಲವನ್ನ ಬೆಳಗಲಿ.
ಯಾವ್ದಾದ್ರು ಆಗ್ಲಿ ಎಲ್ರಿಗೂ.